ಎಲ್ಲರಿಗೂ ನಮಸ್ಕಾರ ನಮ್ಮ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯರೇ ಇವತ್ತು ನಮ್ಮನ್ನು ಗುರುಸಿ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ ಕನ್ನಡ ರಕ್ಷಣಾ ವೇದಿಕೆಯ ಎಲ್ಲಾ ಪದಾಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಲು ಬಯಸುತ್ತೇನೆ ಈ ದಿನ ನಾವಿಲ್ಲಿ ಬಂದಿರುವುದು ಒಂದು ಸಂದೇಶ ಕೊಡಲಿ ಅಂತ ನಮ್ಮನ್ನು ಕರೆದಿದ್ದಾರೆ ಅದರಲ್ಲಿ ಮೇಜರ್ ಇರುವಂತ ಎರಡು ಸಂದೇಶಗಳನ್ನು ನಮ್ಮ ಅಧ್ಯಕ್ಷರೇ ಕೊಡ್ಬೇಕು ಒಂದು ಸಂಘಟನೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಏನಾದರೂ ಮಾಡಬೇಕಾದ್ರೆ ಸಂಪನ್ನ ಮೂಲಗಳು ಕೂಡ ಬೇಕಾಗುತ್ತೆ ಚಿಕ್ಕ ಕಾರ್ಯಕ್ರಮ ಆಗ್ಲಿ ದೊಡ್ಡ ಕಾರ್ಯಕ್ರಮ ಆಗ್ಲಿ ಯಾವುದೇ ಕಾರ್ಯಕ್ರಮ ಮಾಡಬೇಕಂತಂದ್ರು ಎಷ್ಟೋ ಶ್ರಮವನ್ನು ಮಾಡಬೇಕು ಇಂತಹ ಕಾರ್ಯಕ್ರಮಗಳು ನೋಡ್ತಾನೆ ಇದ್ದೀನಿ ನಾನು ನಮ್ಮ ಹುಸೇನ್ ಸರ್ ಅವರ ನೇತೃತ್ವದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾನೆ ಇದ್ದಾರೆ ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿ ಮುಂದುವರಿಸಿಕೊಂಡು ಹೋಗ್ಲಿ ಅವ್ರಿಗ ಇದ್ರು ಒಳ್ಳೇದು ಮಾಡಿಲ್ಲ ಅಂತ ಬಯಸುತ್ತೇನೆ ನಿಮಗೆ ಈ ಕಾಲದು ಈಗ ಇನ್ಸೂರೆನ್ಸ್ ಹೋಗ್ತಾ ಇದಾರೆ ಇನ್ಸೂರೆನ್ಸ್ ಅದು ನಿಮಗೆ ಅನುಕೂಲವಾಗಬೇಕಾದ್ರೆ ನಿಮಗೆ ಲೈಸೆನ್ಸ್ ಇರಬೇಕು ಮೊದಲೇದಾಗಿ ನಾವು ಇಲ್ಲಿ ಬಂದ ಮೇಲೆ ಒಳ್ಳೆ ಮೆಸೇಜ್ ಕೊಟ್ಟು ಹೋಗ್ಬೇಕು ಸುಮ್ಮ ಸುಮ್ಮನೆ ಮಾತಾಡಕ್ಕಾಗಲ್ಲ ನಿಮಗೆ ಲೈಸೆನ್ಸ್ ಇದ್ರೆ ಮಾತ್ರ ಇದು ಅನುಕೂಲ ಆಗತ್ತೆ ಅಪಘಾತದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಮಾತ್ರ ಅಪಮಾನದಲ್ಲಿ ಹೆಚ್ಚು ಕಮ್ಮಿ ಆಗ್ಬೇಕಂತ ಹೆಚ್ಚು ಕಮ್ಮಿ ಲೈಸನ್ಸ್ ಇಲ್ಲ ಅಂದ್ರೆ ಇವರು ಇನ್ಸೂರೆನ್ಸ್ ಮಾಡಿಸ್ಕೊಂಡ್ರೆ ನಾವು ಲೈಸೆನ್ಸ್ ಮಾಡ್ಕೊಡ್ತೀವಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಾವು ನಮ್ಮ ಸ್ವಂತ ಕಷ್ಟದಲ್ಲಿ ನಿಮ್ಮ ಕಡೆಯಿಂದ ಒಂದು ರೂಪಾಯಿನ ಬೇಡ ಯಾವುದು ಜಾತ ಭೇದವಿಲ್ಲದೆ ಯಾವುದು ಜಾತ ಭೇದವಿಲ್ಲದೆ ನಮ್ಮ ಮುಳಗಾದ ಟೌನ ಆಟೋ ಡ್ರೈವರ್ ಅಲ್ಲದೆ ಇನ್ನು ಹಳ್ಳಿ ಮಠದ ತಾಲ್ಲೂಕಿನಲ್ಲಿ ಹಳ್ಳಿ ಮಠದಲ್ಲಿ ಹೋಬಳಿ ಮಠದಲ್ಲಿ ಮತ್ತು ಪಂಚಾಯತ್ ಮಟ್ಟದಲ್ಲಿ ಎಲ್ಲ ಡ್ರೈವರ್ಸ್ ಸಿಗಲಿ ಇದ್ದಾರೆ ಅವ್ರಿಗೆಲ್ಲ ಒಂದು ಕಡೆ ಸೇರಿಸಿ ಒಂದು ಕಾರ್ಯಕ್ರಮವನ್ನು ರೂಪಿಸಿ ಸರ್ಕಾರದಿಂದ ನಾವು ಎಲ್ಲಾ ಡ್ರೈವರ್ಗಳಿಗೂ ಲೈಸೆನ್ಸ್ ಮಾಡಿಕೊಡ್ತೀವಿ ಅದರ ಖರ್ಚು ವೆಚ್ಚಗಳನ್ನು ನಾವೇ ಬರೆಸ್ತೀವಿ ಇಲ್ಲ ಅಂದ್ರೆ ನಿಮ್ಗೆ ಈ ಇನ್ಸೂರೆನ್ಸ್ ಯೂಸ್ ಆಗಲ್ಲ ಅದರಿಂದ ದಯವಿಟ್ಟು ಯೂಸ್ ಮಾಡ್ಕೋಬೇಕು ಈಗ ನಿಮ್ ಸ್ವಂತ ಖರ್ಚು ಅನುಕೂಲ ಇರೋರು ಮಾಡ್ಕೊಳ್ಳಿ ನಾವು ಬೇಡ ಅನ್ಕೊಳಲ್ಲ ನೀವು ಮಾಡ್ಕೊಳ್ಳಿ ಇದೇ ರೀತಿ ಇಲ್ಲಿ ಕಾರ್ಮಿಕರು ಈಗ ಆಟೋ ಚಾಲಕರಿದ್ದಾರೆ ಇದರ ಜೊತೆಗೆ ತುಂಬಾ ಜನ ಕಾರ್ಮಿಕರು ಸರ ಇದ್ದಾರೆ ನಮ್ಮ ತಾಲೂಕಲ್ಲಿ ತುಂಬಾ ಹೆಚ್ಚಿನ ಮಟ್ಟದಲ್ಲಿ ಇದ್ದಾರೆ ತುಂಬಾ ಬಡವರಿದ್ದಾರೆ ನಾನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ ಮೆನ್ಷನ್ ಮಾಡಿರೋ ಜೊತೆಗೆ ಇನ್ನು ತುಂಬಾ ಕಾರ್ಮಿಕರ ಇಲಾಖೆ ತುಂಬಾ ಇದೆ ನಮ್ಮ ಹುಸೇನ್ ಜೊತೆಗೆ ನಾವು ಕೈ ಜೋಡಿಸ್ತೀವಿ ನಾವು ನಾವು ಕಾಂಗ್ರೆಸ್ ಪಕ್ಷದವರು ಕೈ ಜೋಡಿಸ್ತೀವಿ ಸರ್ಕಾರದಿಂದ ಏನಾದ್ರು ನಿಮ್ಗೆ ಏನಾದ್ರು ಅನುಕೂಲ ಮಾಡ್ಬೇಕಾದ್ರೆ ಲೆಟರ್ ಇಡ್ಬೇಕಾದ್ರೂ ನಾವು ನಾವು ಕೊಡ್ತೀವಿ ನೀವು ನಮ್ಮ ಜೊತೆ ಕೈ ಜೋಡಿಸಿ ಎಲ್ಲಾ ಕಾರ್ಮಿಕರ ಸ್ಮಾರ್ಟ್ ಕಾರ್ಡ್ ಅನ್ನ ವಿತರಿಸಿದ್ರೆ ಒಳ್ಳೇದು ಆ ಸ್ಮಾರ್ಟ್ ಕಾರ್ಡ್ ಬಿಟ್ಟು ಈ ಸಂದರ್ಭದಲ್ಲಿ ನಾನೇ ಹೇಳ್ತಾ ಇದ್ದೀನಿ ಸಮಾಜದಲ್ಲಿ ಏನಾದ್ರು ಹೆಚ್ಚು ಕಮ್ಮಿಗಳು ಇಲ್ಲ ಗಲಾಳಿಗಳು ಇಲ್ಲ ನಮ್ಮ ರಾಜ್ಯಕ್ಕೆ ಏನಾದ್ರು ಅನ್ಯಾಯಗಳು ಇಂತದ್ದು ಆದಾಗ ಫಸ್ಟ್ ಸಂಘಟನೆಗಳೇ ಮುಂದೆ ಬರೋದು ಬೇರೆಯವರೆಲ್ಲ ಮುಂದೆ ಬರಲ್ಲ ಅದ್ರ ಪುಸ್ತಕ ನಾವು ಸಂಘಟನೆಗೆ ಯಾವುದೇ ಸಂಘಟನೆ ಇರ್ಬೋದು ನಾವು ಸಂಘಟನೆಗಳಿಗೆ ನಾವು ಪ್ರೋತ್ಸಾಹ ನೀಡಬೇಕು ಫಸ್ಟ್ ಅದರಿಂದ ಯಾವತ್ತೇ ಆಗಲಿ ನಮ್ಮ ಅವರು ನಮ್ಗೆ ಹೆಲ್ಪಿಂಗ್ ಬೇಕಾದ್ರೆ ನಾವು ಕಾಂಗ್ರೆಸ್ ಪಕ್ಷದಿಂದ ಯಾವುದೇ ಸಂದರ್ಭದಲ್ಲಿ ನಮ್ದು ಪ್ರೋತ್ಸಾಹ ಇದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಬಯಸ್ತಾ ಇದ್ದೀನಿ ಇದೇ ರೀತಿ ಮುಂದೆ ನಮ್ಮ ಸಂಘಟನೆಗಳು ತುಂಬಾ ಸಂಘಟನೆಗಳಿವೆ ನಮ್ಮ ಹೊಲದಲ್ಲಿ ಎಲ್ಲಾ ಸಂಘಟನೆಗಳು ಒಟ್ಟುಗೂಡಿ ಎಲ್ಲಾ ಸಂಘಟನೆ ಎಲ್ಲೂ ಕೂಡ ಕಾರ್ಮಿಕ ಬಗ್ಗೆ ಇದೆ ಧೈರ್ಯವಿಲ್ಲದೆ ಜಾತಿ ಎಲ್ಲಾ ಎಲ್ಲ ಸಂಘಟನೆಗಳನ್ನು ಒಟ್ಟುಕೊಂಡು ಯಾವ್ದಾದ್ರು ಕಾರ್ಮಿಕ ನಮ್ಮ ಕಾರ್ಮಿಕ ಇಲಾಖೆ ನಮ್ಮ ಪದಾಧಿಕಾರಿಗಳು ಕೂಡ ಇದ್ದಾರೆ ಎಲ್ಲರನ್ನು ಒಟ್ಟುಕೊಂಡು ನಮ್ಮ ಅಧ್ಯಕ್ಷರನ್ನ ಬೆಳ್ಕೊತಾ ಇದ್ರಿ ನಮ್ಮ ಎಲ್ಲ ಉದ್ದ ಸ್ಥಳದಲ್ಲಿ ಒಂದು ಮನವಿ ಮಾಡ್ಬಂತ ಇದ್ರಿ ಈ ಕಾರ್ಯಕ್ರಮದಲ್ಲಿ ನೀವು ನಮ್ಗೆ ಕಾರ್ಯಕ್ರಮ ಭಾಗವಹಿಸಿ ಪ್ರೋತ್ಸಾಹಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಮಕ್ಕಳಕ್ಕೆ ನಿಮ್ಗೆಲ್ಲರೂ ಸಪೋರ್ಟ್ ಮಾಡಿದಿರ ஒேதாக இருந்த மாதா தான் கொண்டா நம்மெல்லாம் ஒட்டினா நான் மாட்ட நான் முக்தேன் ஜெய் ஜெய் க